ಭಗವದ್ಗೀತೆಯ ಅಂತಿಮ ಅಧ್ಯಾಯವಾದ ಮೋಕ್ಷ ಸನ್ಯಾಸ ಯೋಗವು ಹಿಂದಿನ ಎಲ್ಲಾ ಅಧ್ಯಾಯಗಳ ಸಾರಾಂಶವನ್ನು ನೀಡುತ್ತದೆ. ಅರ್ಜುನನು ಗೀತೆಯ ಉಪದೇಶವನ್ನು ಕೇಳಿದ ನಂತರ ಅವನ ಮನಸ್ಸಿನಲ್ಲಿ ಇನ್ನೂ ಉಳಿದಿರುವ ಒಂದು ಪ್ರಮುಖ ಸಂಶಯವನ್ನು ನಿವಾರಿಸಿಕೊಳ್ಳಲು ಬಯಸುತ್ತಾನೆ. ಹಿಂದಿನ ಅಧ್ಯಾಯಗಳಲ್ಲಿ ಸನ್ಯಾಸ ಮತ್ತು ತ್ಯಾಗ ಎಂಬ ಶಬ್ದಗಳನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸಲಾಗಿದೆ. ಉದಾಹರಣೆಗೆ ಕರ್ಮ ಸನ್ಯಾಸ, ಕರ್ಮಫಲತ್ಯಾಗ. ಇವೆರಡರ ನಡುವಿನ ನಿಖರವಾದ ಅರ್ಥವೇನು, ಅವುಗಳ ತತ್ವವೇನು ಎಂಬುದನ್ನು ಪ್ರತ್ಯೇಕವಾಗಿ ತಿಳಿಯಲು ಅರ್ಜುನನು ಆಶಿಸುತ್ತಾನೆ. ಆದ್ದರಿಂದ ಅವನು ಮಹಾಬಾಹುವೇ, ಹೃಷಿಕೇಶನೇ, ಕೇಶಿಯನ್ನು ಕೊಂದವನೇ, ಸನ್ಯಾಸದ ಅಂದರೆ ಸನ್ಯಾಸಸ್ಯ ಮತ್ತು ತ್ಯಾಗದ ಅಂದರೆ ತ್ಯಾಗಸ್ಯ ಚ ತತ್ವವನ್ನು ಅಂದರೆ ನಿಜವಾದ ಸ್ವರೂಪವನ್ನು ಅಂದರೆ ತತ್ವಂ ಪ್ರತ್ಯೇಕವಾಗಿ ಅಂದರೆ ಪೃಥಕ್ ತಿಳಿಯಲು ಅಂದರೆ ವೇದಿತುಂ ಇಚ್ಛಿಸುತ್ತೇನೆ ಅಂದರೆ ಇಚ್ಛಾಮಿ ಎಂದು ಪ್ರಶ್ನಿಸುತ್ತಾನೆ. ಇದು ಗೀತೆಯ ಅಂತಿಮ ಮತ್ತು ಸಾರಭೂತವಾದ ಉಪದೇಶಕ್ಕೆ ನಾಂದಿಯಾಗುತ್ತದೆ.